ಸರ್ವಸೃಷ್ಟಿಗೆ ಯಜಮಾನನಾಗಿರುವ ಪ್ರಭು ಯೇಸು ಕ್ರಿಸ್ತರ ಸರ್ವೋನ್ನತವಾದ ನಾಮಕ್ಕೆ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆಗಳು ಉಂಟಾಗಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಯಪಡಿಸುವನಾಗಿದ್ದೇನೆ. ದೇವಾದಿ ದೇವನಾಗಿರುವ ಪ್ರಭು ಯೇಸು ಕ್ರಿಸ್ತನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಿ ಸಮಾಧಾನವನ್ನು, ಅಭಿವೃದ್ಧಿಯನ್ನು, ಆರೋಗ್ಯವನ್ನು ಅನುಗ್ರಹಿಸಲಿ. ನಾವು ಈ ಸಂದೇಶದಲ್ಲಿ ಕೆಲವೊಂದು ಪ್ರಾಮುಖ್ಯವಾದ ಸಂಗತಿಗಳನ್ನು ನಾವು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಪ್ರಿಯರೇ, ಸಮಾಜದಲ್ಲಿ ನೋಡುವಾಗ ಯೇಸುಸ್ವಾಮಿಯವರ ಜನನ ದಿನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪರಿಪೂರ್ಣವಾದ ಮಾಹಿತಿ ಅನ್ನೋದು ಇಲ್ಲ ಪ್ರಿಯರೇ. ಈ ಕಡೆ ಅನ್ಯ ಜನಗಳಿಗೂ ಕೂಡ ಹಾಗೆ ಅನೇಕ ಕ್ರೈಸ್ತರಿಗೂ ಕೂಡ ಯೇಸುಸ್ವಾಮಿಯವರು ಯಾವ ದಿನದಲ್ಲಿ ಜನಿಸಿದರು ಎನ್ನುವಂಥ ವಿಷಯದ ಕುರಿತಾಗಿ ಒಂದು ಗೊಂದಲದ ವಾತಾವರಣನೇ ಸೃಷ್ಟಿಯಾಗಿದೆ. ಅನ್ಯ ಜನರು ಹೇಳ್ತಾರೆ, ಯೇಸು ಕ್ರಿಸ್ತನ ಜನನಕ್ಕೆ ಸಂಬಂಧಪಟ್ಟ ಯಾವ ಮಾಹಿತಿಯನ್ನು ಕೂಡ ಬೈಬಲ್ ಹೇಳೋದಿಲ್ಲ. ಬೈಬಲ್ನಲ್ಲಿ ಯೇಸುಸ್ವಾಮಿ ಯಾವಾಗ ಹುಟ್ಟಿದ್ರು ಎನ್ನುವಂಥ ವಿಷಯದ ಕುರಿತಾಗಿ ಮಾಹಿತಿಯೇ ಇಲ್ಲ ಎಂಬುವಂಥ ವಿಷಯವನ್ನು ಹೇಳ್ತಾರೆ. ಬೈಬಲ್ ಯೇಸುಸ್ವಾಮಿಯವರು ಯಾವ ದಿನದಲ್ಲಿ ಜನಿಸಿದ್ರು ಎಂಬ ವಿಷಯವಾಗಿ ಏನು ಹೇಳ್ತಾ ಇದೆ, ವಾಕ್ಯಾನುಸಾರವಾಗಿ ಯೇಸುಸ್ವಾಮಿಯವರು ಯಾವಾಗ ಜನಿಸಿದ್ರು ಎನ್ನುವಂಥ ವಿಷಯದ ಕುರಿತಾಗಿ ಕೂಡ ನಾವು ಈ ಸಂದೇಶದಲ್ಲಿ ಧ್ಯಾನ ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಾವು ಹೊಸ ಒಡಂಬಡಿಕೆಯಲ್ಲಿ ನಾಲ್ಕು ಸುವಾರ್ತೆಗಳನ್ನು ನೋಡ್ತೇವೆ. ಒಂದು ಮತ್ತಾಯ, ಮಾರ್ಕ, ಲೂಕ, ಯೋಹಾನ. ಈ ನಾಲ್ಕು ಜನರು ಕೂಡ ಯೇಸುಸ್ವಾಮಿಯವರ ಜೀವನ ಚರಿತ್ರೆಯನ್ನು ಸುವಾರ್ತೆಗಳಾಗಿ ಅವರು ಬರೆಯುವಂಥ ಪ್ರಯತ್ನ ಮಾಡಿದರು. ಅದರಲ್ಲಿ ಲೂಕಾರವರು ಒಬ್ಬ ವೈದ್ಯನಾಗಿದ್ದ, ಹಾಗೆ ಚರಿತ್ರೆಗಾರನು ಕೂಡ ಆಗಿದ್ದ ಪ್ರಿಯರೇ. ಈ ಚರಿತ್ರೆಗಾರನಾಗಿದ್ದ ಈ ಲೂಕಾರವರು ಯೇಸುಸ್ವಾಮಿಯವರ ಜೀವನ ಚರಿತ್ರೆಯನ್ನು ಸುವಾರ್ತೆಯಾಗಿ ಅವರು ಬರೀತಾರೆ ಪ್ರಿಯರೇ. ಈ ಲೂಕಾರವರು ಯೇಸುಸ್ವಾಮಿಯವರ ಜನನದ ವರ್ಷದ ಕುರಿತಾಗಿಯೂ ಕೂಡ ಆಧಾರವನ್ನು ಕೊಡ್ತಾರೆ, ಹಾಗೆ ಅವರು ಜನನ ದಿನದ ಕುರಿತಾಗಿಯೂ ಕೂಡ ಆಧಾರವನ್ನು ಕೊಡ್ತಾರೆ. ಹಾಗಾದರೆ ಬನ್ನಿ ನೋಡೋಣ, ಲೂಕಾರವರು ಯೇಸುಸ್ವಾಮಿಯವರ ಜನನ ದಿನಕ್ಕೆ ಸಂಬಂಧಪಟ್ಟ ಹಾಗೆ ಏನು ಆಧಾರವನ್ನು ಕೊಡ್ತಾರೆ ಎಂಬುವಂಥ ವಿಷಯವನ್ನ ನಾವು ನೋಡೋ ಪ್ರಯತ್ನ ಮಾಡೋಣ. ಪ್ರಿಯರೇ, ಲೂಕಾರವರು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಐದನೇ ವಚನದಿಂದ ನಾವು ಮುಂದಕ್ಕೆ ಓದ್ಕೊಳ್ತಾ ಬಂದ್ರೆ ಅಲ್ಲಿ ಅಬೀಯನ ವರ್ಗಕ್ಕೆ ಸೇರಿದ ಜಕರಿಯ ಎನ್ನುವಂಥ ಯಾಜಕ ಕಾಣಿಸ್ಕೊಳ್ತಾನೆ. ಹಾಗೆ ಆತನ ಪತ್ನಿಯಾಗಿರುವ ಎಲಿಜಬೆತ್ ಅಮ್ಮನವರು ಕೂಡ ನಮಗಲ್ಲಿ ಕಾಣಿಸ್ಕೊಳ್ತಾರೆ. ಈ ಅಬೀಯನ ವರ್ಗಕ್ಕೆ ಸೇರಿದ ಜಕರಿಯ ದೇವಾಲಯದಲ್ಲಿ ಯಾಜಕ ವರ್ಗದ ಸರತಿ ಬಂದಾಗ ಆತನು ದೇವಾಲಯಕ್ಕೆ ಹೋಗಿ ಧೂಪವನ್ನ ಹಾಕ್ತಾನೆ. ದೇವಾಲಯದಲ್ಲಿ ಧೂಪವನ್ನು ಹಾಕ್ಲಿಕ್ಕೆ ಅಬೀಯನ ವರ್ಗಕ್ಕೆ ಒಂದು ಸಮಯ ಅನ್ನೋದು ಇರುತ್ತೆ. ಆ ಸಮಯ ಬಂದಾಗ ಆ ಸಮಯದಲ್ಲಿ ಜಕರಿಯ ಹೋಗಿ ದೇವಾಲಯದಲ್ಲಿ ಧೂಪವನ್ನು ಹಾಕ್ತಾರೆ.
ಆಗ ಧೂಪವನ್ನ ಹಾಕ್ತಿರುವಾಗ ದೇವಾಲಯದ ಒಳಗಡೆ ಈ ಗಬ್ರಿಯಲ್ ದೇವದೂತ ಜಕರಿಯರವರಿಗೆ ಕಾಣಿಸಿಕೊಂಡು ಸ್ನಾನಿಕರಾದ ಯೋಹಾನರವರ ಜನನದ ಕುರಿತಾಗಿ ಹೇಳ್ತಾರೆ. ಅನಂತರ ಈ ಜಕರಿಯರವರು ಆ ಯಾಜಕ ಸೇವೆಯ ದಿನಗಳನ್ನು ಮುಗಿಸಿಕೊಂಡು ಮನೆಗೆ ವಾಪಸ್ ಬರ್ತಾರೆ. ಅನಂತರ ಎಲಿಜಬೆತ್ ಅಮ್ಮನವರು ದೇವರ ಅನುಗ್ರಹದಿಂದ ಗರ್ಭವತಿ ಆಗ್ತಾರೆ. ಅನಂತರ ಐದು ತಿಂಗಳುಗಳ ಕಾಲ ಮನೆಯಲ್ಲೇ ಇರ್ತಾರೆ. ಆರನೇ ತಿಂಗಳು ಬಂದಾಗ, ಎಲಿಜಬೆತ್ ಅಮ್ಮನವರಿಗೆ ಆರನೇ ತಿಂಗಳು ಬಂದಾಗ ಅದೇ ಗಬ್ರಿಯಲ್ ದೂತ ಮತ್ತೆ ನಜರೇತಿನಲ್ಲಿ ವಾಸವಾಗಿದ್ದಂತಹ ಮರಿಯಮ್ಮನವರ ಬಳಿಗೆ ಬರ್ತಾರೆ. ಬಂದು ಯೇಸುಸ್ವಾಮಿಯವರ ಜನನದ ಕುರಿತಾಗಿ ಹೇಳ್ತಾರೆ. ಅದೇ ತಿಂಗಳಲ್ಲಿ ಮರಿಯಮ್ಮನವರು ಗರ್ಭವತಿ ಆಗ್ತಾರೆ. ಈ ಎಲ್ಲ ವಿಷಯಗಳನ್ನ ಲೂಕಾರವರು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಐದನೇ ವಚನದಿಂದ ನಲವತ್ತನೇ ವಚನ ತನಕ ನಾವು ನೋಡುವುದಾದ್ರೆ ಈ ಎಲ್ಲ ವಿಷಯಗಳು ಕೂಡ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಪ್ರಿಯರೇ. ಅಂದ್ರೆ ಎಲಿಜಬೆತ್ ಅಮ್ಮನವರು ಆರು ತಿಂಗಳ ಗರ್ಭಿಣಿಯಾಗಿದ್ದಾಗ ಮರಿಯಮ್ಮನವರು ಗರ್ಭವನ್ನು ಧರಿಸಿದ್ರು ಎಂಬುವಂಥ ವಿಷಯ ನಮಗಿಲ್ಲಿ ಅರ್ಥ ಆಗ್ತಾ ಇದೆ. ಇಲ್ಲಿ ನಾವು ಲೆಕ್ಕಾಚಾರ ಮಾಡುವಂಥ ಪ್ರಯತ್ನ ಮಾಡೋಣ. ಈ ಅಬಿಯನ ವರ್ಗದವರು ಯಾವ ಸಮಯದಲ್ಲಿ ದೇವಾಲಯದಲ್ಲಿ ಸೇವೆ ಮಾಡ್ತಾ ಇದ್ರು, ಯಾವ ಸಮಯದಲ್ಲಿ ಜಕರಿಯರವರಿಗೆ ದೇವದೂತ ಕಾಣಿಸಿಕೊಂಡ, ಎಲಿಜಬೆತ್ ಅಮ್ಮನವರು ಯಾವಾಗ ಗರ್ಭವತಿಯಾದರು, ಆ ಲೆಕ್ಕದ ಪ್ರಕಾರ ಮರಿಯಮ್ಮನವರು ಯಾವಾಗ ಗರ್ಭವನ್ನು ಧರಿಸಿದ್ರು ಎನ್ನುವಂಥ ಲೆಕ್ಕಾಚಾರವನ್ನು ನಾವು ವಾಕ್ಯದ ಅನುಸಾರವಾಗಿ ಮಾಡುವಂಥ ಪ್ರಯತ್ನ ಮಾಡೋಣ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಈ ಅಬಿಯನ ವರ್ಗ ಅಂದರೆ ಏನು ಅನ್ನೋದು ಮೊದಲನೇದಾಗಿ ನಮ್ಗೆ ಅರ್ಥ ಆಗಬೇಕು. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ರಾಜನಾಗಿರುವ ದಾವೀದರವರು ದೇವಾಲಯದಲ್ಲಿ ಯಾವಾಗಲೂ ಕೂಡ ಸೇವೆ ನಡೀತಾ ಇರಬೇಕು, ಯಾವುದೇ ಕಾರಣಕ್ಕೂ ದೇವಾಲಯದಲ್ಲಿ ಸೇವೆ ನಿಲ್ಲಬಾರ್ದು ಅನ್ನೋ ಕಾರಣಕ್ಕಾಗಿ ದಾವೀದರವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆರೋನನ ವಂಶದವರಲ್ಲಿ ಇಪ್ಪತ್ನಾಲ್ಕು ವರ್ಗದ ಯಾಜಕರನ್ನ ಆತನು ದೇವಾಲಯದ ಸೇವೆಗಾಗಿ ನೇಮಿಸ್ತಾನೆ. ಇವರು ವರ್ಷ ಪೂರ್ತಿಯಾಗಿ ದೇವಾಲಯದಲ್ಲಿ ಸೇವೆಯನ್ನು ಮಾಡಬೇಕಾಗಿತ್ತು. ಸಬ್ಬತ್ ದಿನದ ಮೊದಲನೇ ದಿನದಲ್ಲಿ ಅವರ ಸೇವೆ ಅನ್ನೋದು ಪ್ರಾರಂಭ ಆಗುತ್ತೆ, ಮತ್ತೆ ಮುಂದಿನ ಸಬ್ಬತ್ ದಿನದಲ್ಲಿ ಅವರ ಸೇವೆ ಅನ್ನೋದು ಮುಕ್ತಾಯ ಅನ್ನೋದು ಆಗುತ್ತೆ. ಹೀಗೆ ಆಯಾ ವರ್ಗದವರು ಅವರವರ ಕಾಲಗಳಲ್ಲಿ ಬಂದು ದೇವಾಲಯದಲ್ಲಿ ಸೇವೆಯನ್ನು ಮಾಡಬೇಕಾಗಿತ್ತು. ಇದನ್ನು ನಾವು ಒಂದು ಪೂರ್ವಕಾಲ ವೃತ್ತಾಂತ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಈ ವಿಷಯಗಳನ್ನು ನಾವು ನೋಡ್ಬೋದು ಪ್ರಿಯರೇ. ಅಲ್ಲಿ ಒಂದು ಪೂರ್ವಕಾಲ ವೃತ್ತಾಂತ ಇಪ್ಪತ್ನಾಲ್ಕನೇ ಅಧ್ಯಾಯ ಏಳರಿಂದ ಹತ್ತೊಂಬತ್ತು ವಚನಗಳು ನೋಡುವಾಗ ಈ ಇಪ್ಪತ್ನಾಲ್ಕು ವರ್ಗದ ಯಾಜಕರು ಯಾರು ಎನ್ನುವಂಥ ವಿಷಯ ಅನ್ನೋದು ನಮ್ಗೆ ಅಲ್ಲಿ ಕಾಣುತ್ತೆ. ಅದರಲ್ಲಿ ಹನ್ನೊಂದನೇ ವಚನವನ್ನು ನೋಡುವಾಗ ಹನ್ನೊಂದನೇ ವಚನ ಹೇಳುತ್ತೆ, ಎಂಟನೇ ವರ್ಗದವರಾಗಿ ಅಬಿಯನ ಗೋತ್ರಕ್ಕೆ ಸೇರಿದವರು ಬಂದು ಏನು ಮಾಡಬೇಕಾಗಿತ್ತು, ದೇವಾಲಯದಲ್ಲಿ ಯಾಜಕ ಸೇವೆಯನ್ನ ಮಾಡಬೇಕಾಗಿತ್ತು ಎನ್ನುವಂಥ ವಿಷಯವನ್ನ ಆ ಹನ್ನೊಂದನೇ ವಚನ ಅನ್ನೋದು ನಮಗೆ ಸ್ಪಷ್ಟವಾಗಿ ಹೇಳುತ್ತೆ ಪ್ರಿಯರೇ. ಅಂದ್ರೆ ಅಬಿಯನ ಗೋತ್ರಕ್ಕೆ ಸೇರಿದ ಯಾಜಕರು ಎಷ್ಟನೇ ವರ್ಗದಲ್ಲಿ ಬರಬೇಕಂದ್ರೆ ಎಂಟನೇ ವರ್ಗದಲ್ಲಿ ಬಂದು ದೇವಾಲಯದಲ್ಲಿ ಸೇವೆಯನ್ನು ಮಾಡಬೇಕಾಗಿತ್ತು.
ರೈಟ್. ಈಗ ಅವರು ಯಾವಾಗ ಯಾವಾಗ ದೇವಾಲಯದಲ್ಲಿ ಸೇವೆ ಮಾಡಬೇಕು ಅನ್ನೋದು ನಾವು ತಿಳ್ಕೊಳ್ಬೇಕು ಅಂದರೆ ಹಿಬ್ರಿಯ ಕ್ಯಾಲೆಂಡರ್ ಬಗ್ಗೆ ಸ್ವಲ್ಪ ನಾವು ಮಾಹಿತಿಯನ್ನು ತಿಳ್ಕೊಳ್ಬೇಕು. ಪ್ರಿಯರೇ, ಹಿಬ್ರಿಯ ಕ್ಯಾಲೆಂಡರ್ ಅನ್ನೋದು ಚಂದ್ರನ ಆಧಾರದ ಮೇಲೆ ನಿರ್ಮಿತವಾಗಿರುವಂಥ ಒಂದು ಕ್ಯಾಲೆಂಡರ್. ಇದರಲ್ಲಿ ಹನ್ನೆರಡು ತಿಂಗಳನ್ನೋದು ಬರುತ್ತೆ. ಹೆಚ್ಚು ಕಡಿಮೆ ಪ್ರತಿ ತಿಂಗಳು ಕೂಡ ಇಪ್ಪತ್ತೊಂಬತ್ತು ದಿವಸ ಅಥವಾ ಮೂವತ್ತು ದಿವಸಗಳು ಬರುತ್ತೆ. ವರ್ಷದಲ್ಲಿ ಮುನ್ನೂರ ಐವತ್ನಾಲ್ಕರಿಂದ ಮುನ್ನೂರ ಐವತ್ತಾರು ದಿನಗಳು ಅವರ ಕ್ಯಾಲೆಂಡರ್ನಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಐವತ್ತೊಂದು ವಾರಗಳನ್ನು ಹಿಬ್ರಿಯ ಕ್ಯಾಲೆಂಡರ್ನಲ್ಲಿ ನಾವು ನೋಡ್ಬೋದು ಪ್ರಿಯರೇ. ಪ್ರತಿ ವರ್ಗದ ಯಾಜಕರು ಕೂಡ ಸಬ್ಬತ್ ದಿನದಲ್ಲಿ ಅವರ ಸೇವೆ ಪ್ರಾರಂಭ ಆಗ್ತದೆ, ಮತ್ತೆ ಮುಂದಿನ ಸಬ್ಬತ್ ದಿನದಲ್ಲಿ ಅವರ ಸೇವೆ ಮುಕ್ತಾಯ ಆಗುತ್ತೆ ಅಂತ ನೋಡಿದ್ವಲ್ವಾ. ಈ ಒಂದು ವಿಷಯವನ್ನ ಎರಡು ಪೂರ್ವಕಾಲ ವೃತ್ತಾಂತ ಇಪ್ಪತ್ತ್ ಮೂರನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ಈ ವಿಷಯವನ್ನು ಗಮನಿಸಬಹುದು ಪ್ರಿಯರೇ. ಎಂಟನೇ ವರ್ಗದವರಾದ ಅಬಿಯನ ವರ್ಗದವರು ವರ್ಷದಲ್ಲಿ ಯಾವ್ಯಾವ ಸಮಯದಲ್ಲಿ ದೇವಾಲಯದಲ್ಲಿ ಒಂದು ಸೇವೆ ಮಾಡ್ತಾ ಇದ್ರು ಎನ್ನುವಂಥ ವಿಷಯವನ್ನ ನಾವು ಲೆಕ್ಕಾಚಾರ ಮಾಡುವ ಪ್ರಯತ್ನ ಮಾಡೋಣ. ವರ್ಷದಲ್ಲಿ ಐವತ್ತೊಂದು ವಾರಗಳು ಬರುತ್ತಲ್ವಾ, ಇಪ್ಪತ್ನಾಲ್ಕು ವರ್ಗದ ಯಾಜಕರು ವರ್ಷದಲ್ಲಿ ಎರಡು ಬಾರಿ ಬಂದು ಸೇವೆಯನ್ನು ಸಲ್ಲಿಸಬೇಕಾಗಿತ್ತು. ಅಂದರೆ ಇವರ ಕ್ಯಾಲೆಂಡರ್ ಪ್ರಕಾರವಾಗಿ ಐವತ್ತೊಂದು ವಾರಗಳು ಬರುತ್ತೆ. ಈ ಐವತ್ತೊಂದು ವಾರಗಳಲ್ಲಿ ಇಪ್ಪತ್ನಾಲ್ಕು ವರ್ಗದ ಯಾಜಕರು ಎರಡು ಬಾರಿ ವರ್ಷದಲ್ಲಿ ಎರಡು ಬಾರಿ ಬಂದು ದೇವಾಲಯದಲ್ಲಿ ಸೇವೆಯನ್ನು ಸಲ್ಲಿಸಬೇಕಾಗಿತ್ತು. ಅಲ್ಲಿಗೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ನಲವತ್ತೆಂಟು ವಾರಗಳನ್ನೋದು ಪೂರ್ತಿಯಾಗುತ್ತೆ. ಇನ್ನು ಮೂರು ವಾರಗಳು ಬಂದು ಇಸ್ರಾಯೇಲರು ವರ್ಷದಲ್ಲಿ ಮೂರು ಬಾರಿ ಜಾತ್ರೆಗಳನ್ನು ಮಾಡ್ತಾ ಇದ್ರು. ಈ ಮೂರು ವಾರಗಳು ಈ ಹಬ್ಬಗಳಿಗೆ ಹೊರಟೋಗುತ್ತೆ. ಆ ಸಮಯದಲ್ಲಿ ಎಲ್ಲ ಯಾಜಕರು ಬಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಿದ್ರಿಂದ ಈ ಮೂರು ವಾರಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ತಾ ಇರಲಿಲ್ಲ. ಹಾಗಾಗಿ ನಲವತ್ತೆಂಟು ವಾರಗಳಂತ ಹೇಳಿದ್ರೆ ಪ್ರತಿ ಯಾಜಕನು ಕೂಡ ವರ್ಷದಲ್ಲಿ ಎರಡು ಬಾರಿ ಬಂದು ದೇವಾಲಯದಲ್ಲಿ ಸೇವೆಯನ್ನ ಸಲ್ಲಿಸಬೇಕಾಗಿತ್ತು. ರೈಟ್. ಈಗ ನಾವು ಈ ಅಭಿಯನ ವರ್ಗದವರು ಯಾವ ಯಾವ ವಾರದಲ್ಲಿ ಬಂದು ಸೇವೆಯನ್ನು ಸಲ್ಲಿಸ್ತಾ ಇದ್ರು ಎನ್ನುವಂಥ ವಿಷಯವನ್ನ ನಾವೀಗ ನೋಡುವಂಥ ಪ್ರಯತ್ನ ಮಾಡೋಣ. ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಮೊದಲ ತಿಂಗಳಾಗಿರುವ ನೀಸಾನ್ ಮಾಸದಲ್ಲಿ ನಾಲ್ಕು ವಾರ ಬರುತ್ತೆ. ಅದರಲ್ಲಿ ಮೂರು ವರ್ಗದ ಯಾಜಕರು ಬಂದು ಮೂರು ವಾರ ಸೇವೆಯನ್ನು ಸಲ್ಲಿಸ್ತಾರೆ. ಮತ್ತೊಂದು ವಾರ ಅಲ್ಲಿ ಹುಳಿಯಿಲ್ಲದ ರೊಟ್ಟಿಗಳ ಹಬ್ಬ ಬರುತ್ತಲ್ವಾ, ಈ ಹಬ್ಬದಲ್ಲಿ ಎಲ್ಲಾ ಯಾಜಕರು ಬಂದು ಸೇವೆಯನ್ನು ಮಾಡ್ತಾರೆ. ಇದು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ ಅವರು. ಹಾಗಾಗಿ ಮೊದಲ ತಿಂಗಳ ನೀಸಾನ್ ಮಾಸದಲ್ಲಿ ಮೂರು ವರ್ಗದ ಯಾಜಕರು ಬಂದು ಸೇವೆಯನ್ನು ಸಲ್ಲಿಸ್ತಾರೆ. ಇನ್ನು ಎರಡನೇ ತಿಂಗಳಾಗಿರುವಂತಹ ಅಯ್ಯರ್ ತಿಂಗಳಿಗೆ ಬರುವಾಗ ಈ ಅಯ್ಯರ್ ತಿಂಗಳಲ್ಲಿ ನಾಲ್ಕು ವರ್ಗದ ಯಾಜಕರು ಬಂದು ಸೇವೆಯನ್ನು ಮಾಡ್ತಾರೆ. ಅಂದರೆ ಅಲ್ಲಿಗೆ ಏಳು ವರ್ಗದ ಯಾಜಕರ ಸೇವೆ ಅನ್ನೋದು ಮುಕ್ತಾಯ ಆಗುತ್ತೆ. ಈ ಮೂರನೇ ತಿಂಗಳ ಮೊದಲನೇ ವಾರದಲ್ಲಿ ಶೌಟ್ ಹಬ್ಬ ಅನ್ನೋದು ಬರುತ್ತೆ. ಅಂದರೆ ಪೆಂತಕೋಸ್ತ ಹಬ್ಬ ಅಂತ ಹೇಳ್ತೀವಲ್ವ, ಈ ಹಬ್ಬ ಬರುತ್ತೆ. ಈ ಹಬ್ಬದಲ್ಲಿ ಎಲ್ಲ ಯಾಜಕರು ಕೂಡ ಬಂದು ದೇವಾಲಯದಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಇದನ್ನು ಅವರು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಅನಂತರ ಮೂರನೇ ತಿಂಗಳಾಗಿರುವ ಶಿವಾನ್ ತಿಂಗಳ ಎರಡನೇ ವಾರದಲ್ಲಿ ಎಂಟನೇ ವರ್ಗದವರಾದ ಅಭಿಯನ ವರ್ಗದವರು ಬಂದು ಏನ್ ಮಾಡ್ತಾರೆ, ಸೇವೆಯನ್ನ ದೇವಾಲಯದಲ್ಲಿ ಸಲ್ಲಿಸ್ತಾರೆ. ಅಂದ್ರೆ ಅಭಿಯನ ವರ್ಗದವರು ಪ್ರತಿ ವರ್ಷ ಹತ್ತನೇ ವಾರದಲ್ಲಿ ಬಂದು ದೇವಾಲಯದಲ್ಲಿ ಯಾಜಕ ಸೇವೆಯನ್ನ ನಡೆಸ್ತಾರೆ ಅನ್ನುವಂಥ ವಿಷಯ ಇದರ ಮೂಲಕವಾಗಿ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಪ್ರಿಯರೇ.
ಪ್ರತಿ ಯಾಜಕನು ಕೂಡ, ಪ್ರತಿ ವರ್ಗದವರು ಕೂಡ ವರ್ಷದಲ್ಲಿ ಎರಡು ಬಾರಿ ಸೇವೆಯನ್ನು ಸಲ್ಲಿಸಬೇಕಲ್ವಾ? ಹಾಗಾಗಿ ಮೊದಲ ಟರ್ಮ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಪ್ರತಿ ವರ್ಷದ ಹತ್ತನೆಯ ವಾರದಲ್ಲಿ ಈ ಎಂಟನೇ ವರ್ಗದ ಅಬಿಯನ ವರ್ಗಕ್ಕೆ ಸೇರಿದ ಯಾಜಕರು ದೇವಾಲಯದಲ್ಲಿ ಬಂದು ಸೇವೆಯನ್ನ ಸಲ್ಲಿಸಬೇಕಾಗಿತ್ತು. ಈಗ ಈ ಲೆಕ್ಕದ ಪ್ರಕಾರವಾಗಿ ತೆಗೆದುಕೊಂಡ್ರೆ ಲೂಕಾರವರು ಬರೆದ ಸುವಾರ್ತೆಯಲ್ಲಿ ಜಕರಿಯರವರು ದೇವಾಲಯದಲ್ಲಿ ಹೋಗಿ ಧೂಪವನ್ನು ಹಾಕುವ ಸಮಯ ಯಾವುದಾಗಿತ್ತು ಅಂದ್ರೆ ಈ ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಮೂರನೇ ತಿಂಗಳ ಎರಡನೇ ವಾರ ಅದಾಗಿತ್ತು ಪ್ರಿಯರೇ. ಅಂದ್ರೆ ಜಕರಿಯರವರು ಮೂರನೇ ತಿಂಗಳಾಗಿರುವ ಶಿವಾನ್ ತಿಂಗಳ ಎರಡನೇ ವಾರದಲ್ಲಿ ದೇವಾಲಯದಲ್ಲಿ ಹೋಗಿ ಧೂಪವನ್ನ ಹಾಕ್ತಾ ಇದ್ರು. ಆ ವಾರದಲ್ಲಿ ಸೇವೆಯನ್ನ ಮಾಡ್ತಾರೆ. ಜಕರಿಯರವರು ಎರಡನೇ ವಾರ ಸೇವೆಯನ್ನು ಮುಗಿಸ್ಕೊಂಡು ಮೂರನೇ ವಾರ ಮೂರನೇ ವಾರದಲ್ಲಿ ಮನೆಗೆ ಬರ್ತಾರೆ. ಎಲಿಜಬೆತ್ ಅಮ್ಮನವರು ಮೂರನೇ ವಾರದಲ್ಲಿ ಅಥವಾ ನಾಲ್ಕನೇ ವಾರದಲ್ಲಿ ದೇವರ ಅನುಗ್ರಹದಿಂದ ಗರ್ಭವತಿಯಾಗ್ತಾರೆ ಅನ್ನುವಂಥ ವಿಷಯವನ್ನ ನಾವು ಅರ್ಥ ಮಾಡ್ಕೊಳ್ಬೋದು. ಅಂದ್ರೆ ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಮೂರನೇ ತಿಂಗಳಾಗಿರುವ ಶಿವಾನ್ ತಿಂಗಳಲ್ಲಿ ಎಲಿಜಬೆತ್ ಅಮ್ಮನವರು ಗರ್ಭವನ್ನು ಧರಿಸಿದ್ರೆ ಅಲ್ಲಿಂದ ಆರು ತಿಂಗಳ ಲೆಕ್ಕಾಚಾರ ಮಾಡಿದ್ರೆ, ಅಂದ್ರೆ ಮೂರನೇ ತಿಂಗಳಲ್ಲಿ ಎಲಿಜಬೆತ್ ಅಮ್ಮನವರು ಗರ್ಭವತಿಯಾದರು. ಮೂರನೇ ತಿಂಗಳು ಬಿಟ್ಟರೆ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಒಂಬತ್ತನೇ ತಿಂಗಳಾಗಿರುವ ಕಿಸ್ಲೇವ್ ಮಾಸದಲ್ಲಿ ಎಲಿಜಬೆತ್ ಅಮ್ಮನವರು ಆರು ತಿಂಗಳ ಗರ್ಭವತಿಯಾಗಿ ಕಾಣಿಸ್ಕೊಳ್ತಾರೆ. ಅದೇ ಸಮಯದಲ್ಲಿ ಅಲ್ವಾ ಗಬ್ರಿಯಲ್ ದೂತ ಮರಿಯಮ್ಮನವರ ಬಳಿಗೆ ಹೋಗಿ ಯೇಸುಸ್ವಾಮಿಯವರ ಜನನದ ಕುರಿತಾಗಿ ಹೇಳಿದ್ದು. ಅದೇ ಸಮಯದಲ್ಲಿ ಮರಿಯಮ್ಮನವರು ಗರ್ಭವತಿಯಾಗಿದ್ದು. ಅಂದ್ರೆ ಮರಿಯಮ್ಮನವರು ಗರ್ಭವನ್ನು ಧರಿಸಿದ್ದು ಯಾವಾಗ ಅಂತ ಹೇಳಿದ್ರೆ ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಒಂಬತ್ತನೇ ತಿಂಗಳಾಗಿರುವ ಕಿಸ್ಲೇವ್ ಮಾಸದ ಮೂರನೇ ವಾರ ಅಥವಾ ನಾಲ್ಕನೇ ವಾರದಲ್ಲಿ ಮರಿಯಮ್ಮನವರು ಗರ್ಭವತಿ ಆಗ್ತಾರೆ. ಅಲ್ಲಿಂದ ಒಂಬತ್ತು ತಿಂಗಳ ಲೆಕ್ಕಾಚಾರ ಮಾಡಿದ್ರೆ ಎಲ್ಲಿಗೆ ಬರುತ್ತೆ? ಒಂಬತ್ತನೇ ತಿಂಗಳು ಯಾವುದು? ಕಿಸ್ಲೇವ್ ಮಾಸ. ಅದು ಬಿಟ್ಟರೆ ಹತ್ತು, ಹನ್ನೊಂದು, ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಆರನೇ ತಿಂಗಳ ಕೊನೆಯ ವಾರಕ್ಕೆ ಮರಿಯಮ್ಮನವರಿಗೆ ಒಂಬತ್ತು ತಿಂಗಳು ಪೂರ್ತಿಯಾಗಿರುತ್ತೆ ಪ್ರಿಯರೇ. ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು. ಲೂಕ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದಲ್ಲಿ ನೋಡ್ತೇವೆ ನಾವು, ಮರಿಯಮ್ಮನವರು ಪೂರ್ಣ ಗರ್ಭವತಿಯಾಗಿ ದಿನ ತುಂಬಿದ ಮೇಲೆ ಯೇಸುಸ್ವಾಮಿ ಅವರಿಗೆ ಜನ್ಮವನ್ನು ನೀಡಿದ್ರು ಎನ್ನುವಂಥ ವಿಷಯವನ್ನು ನೋಡ್ತೇವೆ ನಾವಲ್ಲಿ. ಅಂದ್ರೆ ಒಬ್ಬ ಸ್ತ್ರೀ ಪೂರ್ಣ ಗರ್ಭವತಿಯಾಗಿ ಮಗುವನ್ನ ಪಡಿಬೇಕು ಅಂದ್ರೆ ಮೂವತ್ತೇಳರಿಂದ ನಲವತ್ತು ವಾರಗಳು ಪೂರ್ತಿಯಾಗಿರ್ಬೇಕು. ಅಂದ್ರೆ ಒಂಬತ್ತು ತಿಂಗಳು ಪೂರ್ತಿ ಆದ್ಮೇಲೆ ಹತ್ತನೇ ತಿಂಗಳ ಪ್ರಾರಂಭದಿಂದ ಹತ್ತನೇ ತಿಂಗಳ ಎಂಡಿಂಗ್ ಒಳಗಾಗಿ ಆ ಸ್ತ್ರೀ ಯಾವಾಗ ಬೇಕಾದ್ರೂ ಮಗುವಿಗೆ ಜನ್ಮವನ್ನ ನೀಡಬಹುದು. ಓಕೆನಾ? ಹೀಗಿರುವಾಗ ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಆರನೇ ತಿಂಗಳಾಗಿರುವ ಎಲೂಲ್ ತಿಂಗಳ ಕೊನೆಯ ವಾರಕ್ಕೆ ಮರಿಯಮ್ಮನವರಿಗೆ ಒಂಬತ್ತು ತಿಂಗಳು ಪೂರ್ತಿಯಾದರೆ ಮರಿಯಮ್ಮನವರು ಯೇಸುಸ್ವಾಮಿಗೆ ಆರನೇ ತಿಂಗಳ ಕೊನೆಯ ವಾರದಲ್ಲಾಗಿರಬಹುದು ಅಥವಾ ಏಳನೇ ತಿಂಗಳಾಗಿರುವ ತಿಸ್ರಿ ಮಾಸದಲ್ಲಿ ಯೇಸುಸ್ವಾಮಿಯವರಿಗೆ ಮರಿಯಮ್ಮನವರು ಜನ್ಮವನ್ನ ನೀಡಿರ್ತಾರೆ. ಈ ಲೆಕ್ಕದ ಪ್ರಕಾರವಾಗಿ ನಾವು ತೆಗೆದುಕೊಂಡ್ರೆ.
ಇದು ಈಗ ನಮ್ಮ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಯಾವ ತಿಂಗಳು ಬರುತ್ತೆ ಅಂತ ನೋಡಿದ್ರೆ, ಈ ಹಿಬ್ರಿಯರಿಗೆ ತಿಂಗಳು ಪ್ರಾರಂಭ ಆಗೋದೇ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ. ಅಂದ್ರೆ ನಮಗೆ ಮಾರ್ಚ್ ಏಪ್ರಿಲ್ ತಿಂಗಳು ಬರುವ ಮಾರ್ಚ್ ಏಪ್ರಿಲ್ ತಿಂಗಳು ಬರುವಾಗ ಅವರಿಗೆ ಮೊದಲನೇ ತಿಂಗಳಾಗಿರೋ ನೀಸಾನ್ ಮಾಸ ಅನ್ನೋದು ಪ್ರಾರಂಭ ಆಗುತ್ತೆ. ಅಂದ್ರೆ ಮಾರ್ಚ್ ಹದಿನೈದರಿಂದ ಏಪ್ರಿಲ್ ಹದಿನೈದು ಸರಿ ಸುಮಾರು ಆ ಸಮಯದಲ್ಲಿ ಅವರಿಗೆ ಮೊದಲನೇ ತಿಂಗಳಾಗಿರುವ ನೀಸಾನ್ ಮಾಸ ಅನ್ನೋದು ಪ್ರಾರಂಭ ಆಗುತ್ತೆ. ಅಲ್ಲಿಗೆ ಏಳನೇ ತಿಂಗಳಾಗಿರುವ ತಿಷ್ರಿ ಮಾಸ ಯಾವತ್ತು ಬರುತ್ತೆ ಅಂತ ನೋಡಿದ್ರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಏಳನೇ ಮಾಸವಾಗಿರುವ ಈ ತಿಸ್ರಿ ಮಾಸ ಅನ್ನೋದು ಬರುತ್ತೆ. ಅಲ್ಲಿಗೆ ಯೇಸುಸ್ವಾಮಿಯವರು ನಮ್ಮ ಕ್ಯಾಲೆಂಡರ್ ಪ್ರಕಾರ ಯಾವಾಗ ಜನಿಸಿದ್ದಾರೆ ಅಂತ ಅಂದ್ರೆ ಸೆಪ್ಟೆಂಬರ್ ತಿಂಗಳ ಕೊನೆಯ ಭಾಗದಲ್ಲಿ ಅಥವಾ ಅಕ್ಟೋಬರ್ ತಿಂಗಳ ಮೊದಲನೇ ವಾರದಲ್ಲಿ ಯೇಸುಸ್ವಾಮಿಯವರು ಜನಿಸಿರಬೇಕು ಅನ್ನೋದು ಈ ಲೆಕ್ಕಾಚಾರದ ಪ್ರಕಾರವಾಗಿ ನಮಗೆ ಗೊತ್ತಾಗುವಂಥ ವಿಷಯ. ಓಕೆನಾ? ರೈಟ್. ಇಲ್ಲಿ ಮತ್ತೊಂದು ಪ್ರಾಮುಖ್ಯವಾದ ವಿಷಯವನ್ನ ನಾವು ಗಮನಿಸಬೇಕು ಪ್ರಿಯರೇ. ಏನಪ್ಪಾ ಅಂತ ಹೇಳಿದ್ರೆ, ಈ ಅಭಿಯನ ವರ್ಗವನ್ನು ಲೆಕ್ಕಾಚಾರ ಮಾಡಿದಾಗ ಏಳನೇ ತಿಂಗಳು ಬಂತಲ್ವಾ, ಏಳನೇ ತಿಂಗಳೇ ಏಳನೇ ತಿಂಗಳಲ್ಲಿ ಯೇಸುಸ್ವಾಮಿ ಹುಟ್ಟಿದ್ದಾರೆ ಅನ್ನೋದಕ್ಕೆ ಬೈಬಲ್ ಇನ್ನೊಂದು ಬಲವಾದ ಆಧಾರವನ್ನು ಕೂಡ ಕೊಡುತ್ತೆ ಪ್ರಿಯರೇ. ಅದು ಏನಂತ ನಾವು ನೋಡುವುದಾದರೆ, ಅಪೋಸ್ತಲನಾಗಿರುವ ಪೌಲರವರು ಕೊಲೊಸ್ಸೆಯವರಿಗೆ ಪತ್ರಿಕೆಯನ್ನು ಬರೀತಾ ಎರಡನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳನೇ ವಚನಗಳಲ್ಲಿ ಒಂದು ವಿಷಯವನ್ನು ಹೇಳ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ನೀವು ಹಬ್ಬ, ಸಬ್ಬತ್ತು, ಅಮಾವಾಸ್ಯೆಗಳ ವಿಷಯದಲ್ಲಿ ಯಾರೂ ಕೂಡ ನಿಮ್ಮ ಮೇಲೆ ದೋಷಾರೋಪಣೆ ಮಾಡದ ಹಾಗೆ ನೋಡ್ಕೊಳ್ರಿ. ಯಾಕಂದ್ರೆ ಈ ಹಬ್ಬ ಆಗಿರಲಿ, ಸಬ್ಬತ್ತು ಇವೆಲ್ಲವೂ ಕೂಡ ಯೇಸುಸ್ವಾಮಿಯವರಿಗೆ ಯೇಸುಸ್ವಾಮಿಯವರಿಗೆ ಛಾಯೆಯಾಗಿ ಕೊಡಲ್ಪಟ್ಟಿದೆ. ಅವುಗಳ ನಿಜ ಸ್ವರೂಪ ಪ್ರಭು ಯೇಸು ಕ್ರಿಸ್ತನೇ ಎನ್ನುವಂಥ ವಿಷಯವನ್ನ ಅಪೋಸ್ತಲನಾಗಿರುವ ಪೌಲು ಅಲ್ಲಿ ಬರೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅಂದ್ರೆ ಇಸ್ರಾಯೇಲರಿಗೆ ಕೊಡಲ್ಪಟ್ಟ ಹಬ್ಬಗಳು ಯೇಸುಸ್ವಾಮಿಯವರಿಗೆ ಛಾಯೆಯಾಗಿ ಕೊಡಲ್ಪಟ್ಟಿದೆ, ಅವು ಯೇಸು ಸ್ವಾಮಿಯವರಲ್ಲಿ ನೆರವೇರ್ತಾ ಇದ್ದಾವೆ ಎನ್ನುವಂಥ ವಿಷಯವನ್ನ ನಾವಿಲ್ಲಿ ಗಮನಿಸಬೇಕು ಪ್ರಿಯರೇ. ಈಗ ಉದಾಹರಣೆಗೆ ನೋಡ್ರಿ, ಯೇಸು ಸ್ವಾಮಿಯವರು ಮರಣ ಹೊಂದಿದ್ದು ಯಾವ ದಿನದಲ್ಲಿ? ಪಸ್ಕ ಹಬ್ಬದ ಮೊದಲ ಪಸ್ಕ ಹಬ್ಬದ ದಿನದಲ್ಲಿ ಅಲ್ವಾ? ಅದು ಯಾವಾಗ ಬರುತ್ತೆ? ಮೊದಲ ತಿಂಗಳ ಹದಿನಾಲ್ಕನೇ ದಿನದಲ್ಲಿ ಪಸ್ಕ ಹಬ್ಬ ಅನ್ನೋದು ಬರುತ್ತೆ. ಆವಾಗ ಯೇಸು ಸ್ವಾಮಿಯವರು ಮರಣವನ್ನ ಹೊಂದಿದ್ರು. ಅಂದ್ರೆ ಯೇಸು ಸ್ವಾಮಿಯ ಮರಣ ದಿನಕ್ಕೆ ಪಸ್ಕ ಹಬ್ಬವು ಛಾಯೆಯಾಗಿ ಕೊಡಲ್ಪಟ್ಟಿದೆ. ಯೇಸು ಸ್ವಾಮಿ ಪುನರುತ್ಥಾನ ಯಾವಾಗಾದ್ರೂ? ಸಬ್ಬತ್ ದಿನ ಆದ್ಮೇಲೆ ಅಲ್ವಾ? ಅಂದ್ರೆ ಪ್ರಥಮ ಫಲ ಎಂಬುದಾಗಿ ಕರಿತೀವಲ್ವಾ? ಆದ್ರೆ ಇಸ್ರಾಯೇಲರಿಗೆ ಪ್ರಥಮ ಫಲದ ಹಬ್ಬ ಅಂತ ಒಂದು ಹಬ್ಬ ಇದೆ. ಈ ಹಬ್ಬದ ದಿನದಲ್ಲೇ ಯೇಸು ಸ್ವಾಮಿಯವರು ಪುನರುತ್ಥಾನ ಅನ್ನೋದು ಆಗಿದ್ದು. ಆ ಪ್ರಥಮ ಫಲದ ಹಬ್ಬ ಅನ್ನೋದು ಯೇಸು ಸ್ವಾಮಿಯವರ ಪುನರುತ್ಥಾನಕ್ಕೆ ಪುನರುತ್ಥಾನಕ್ಕೆ ಛಾಯೆಯಾಗಿ ಕೊಡಲ್ಪಟ್ಟಿದೆ. ಅನಂತರ ಆ ಪ್ರಥಮ ಫಲ ಹಬ್ಬದಿಂದ ಐವತ್ತು ದಿನಕ್ಕೆ ಬರುವಂತಹ ಹಬ್ಬ ಯಾವುದು? ಪಂಚಶತಾಮ ಹಬ್ಬ, ಅಂದ್ರೆ ಶೌಟ್ ಹಬ್ಬ ಎಂಬುದಾಗಿ ಕರಿತೀವಲ್ವ ಈ ಹಬ್ಬ. ಈ ಹಬ್ಬದಲ್ಲಿ ಏನ್ ನಡೆಯುತ್ತೆ? ದೇವರಾತ್ಮನು ಪರಲೋಕದಿಂದ ಭೂಮಿಗೆ ಬರುವಂತ ಕಾರ್ಯ ಅನ್ನೋದು ನಡೆಯುತ್ತೆ. ಅಂದ್ರೆ ಯೇಸುಸ್ವಾಮಿಯವರ ಜೀವನದಲ್ಲಿ ನಡೆದ ಪ್ರಾಮುಖ್ಯವಾದ ಘಟನೆಗಳಿಗೆ ಹಬ್ಬಗಳು ಛಾಯೆಯಾಗಿ ಕೊಡಲ್ಪಟ್ಟಿದೆ ಎನ್ನುವಂಥ ವಿಷಯವನ್ನ ನಾವಿಲ್ಲಿ ಗಮನಿಸಬೇಕು ಪ್ರಿಯರೇ. ಯೇಸುಸ್ವಾಮಿಯ ಮರಣಕ್ಕೆ ಒಂದು ಹಬ್ಬ ಛಾಯೆಯಾಗಿದೆ, ಪುನರುತ್ಥಾನಕ್ಕೆ ಒಂದು ಹಬ್ಬ ಛಾಯೆಯಾಗಿದೆ, ಹಾಗೆ ದೇವರಾತ್ಮನ ಆಗಮನಕ್ಕೂ ಕೂಡ ಒಂದು ಹಬ್ಬ ಅನ್ನೋದು ಛಾಯೆಯಾಗಿರುವಾಗ ಯೇಸುಸ್ವಾಮಿಯವರ ಜನನಕ್ಕೂ ಕೂಡ ಒಂದು ಹಬ್ಬ ಛಾಯೆಯಾಗಿರ್ಬೇಕಲ್ವಾ? ಹಾಗಾದ್ರೆ ಯೇಸುಸ್ವಾಮಿಯವರ ಜನನಕ್ಕೆ ಯಾವ ಹಬ್ಬ ಛಾಯೆಯಾಗಿ ಕೊಡಲ್ಪಟ್ಟಿದೆ ಅಂತ ನಾವು ನೋಡಿದ್ರೆ, ಅದು ಪರ್ಣಶಾಲೆಗಳ ಹಬ್ಬ ಅನ್ನೋದು ನಮಗೆ ಅರ್ಥ ಆಗುತ್ತೆ ಪ್ರಿಯರೇ. ಯಾಕಂದ್ರೆ ಪಸ್ಕ ಹಬ್ಬ, ಪ್ರಥಮ ಫಲ ಹಬ್ಬ, ಪಂಚಶತಾಮ ಹಬ್ಬ ಇವು ಮೂರು ಕೂಡ ಕ್ರಮವಾಗಿ ಬರ್ತಿದ್ದಾವೆ. ಹೀಗಿರುವಾಗ ಮರಣಕ್ಕೆ ಮುಂಚೆ ಜನನ ಅಲ್ವಾ? ಅಂದ್ರೆ ಪಸ್ಕ ಹಬ್ಬಕ್ಕೆ ಮುಂಚಿತವಾಗಿ ಬರುವ ಹಬ್ಬ ಯಾವುದು? ವರ್ಷದಲ್ಲಿ ಬರುವಂಥ ಕೊನೆಯ ಹಬ್ಬ, ಪಸ್ಕ ಹಬ್ಬಕ್ಕೆ ಮುಂಚೆ ಬರುವಂಥ ಹಬ್ಬ ಈ ಪರ್ಣಶಾಲೆಗಳ ಹಬ್ಬವಾಗಿದೆ. ಅದನ್ನು ಸುಕ್ಕೋತ್ ಹಬ್ಬ ಅಂತ ಕೂಡ ಕರೀತಾರೆ ಪ್ರಿಯರೇ. ಇದು ಯಾವಾಗ ಬರುತ್ತೆ? ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಪ್ರತಿ ವರ್ಷದ ಏಳನೇ ತಿಂಗಳ ಹದಿನೈದನೇ ದಿನದಲ್ಲಿ ಈ ಪರ್ಣಶಾಲೆಗಳ ಹಬ್ಬ ಅನ್ನೋದು ಪ್ರಾರಂಭವಾಗುತ್ತೆ. ಹಾಗೆ ಏಳು ದಿನಗಳ ಕಾಲ ಹಬ್ಬವನ್ನು ಮಾಡಿ ಎಂಟನೇ ದಿನದಲ್ಲಿ ಅವರ ಹಬ್ಬವನ್ನು ಆರಾಧನೆ ಮೂಲಕವಾಗಿ ಮುಕ್ತಾಯ ಮಾಡಿಕೊಳ್ತಾರೆ. ಈ ಲೆಕ್ಕದ ಪ್ರಕಾರವಾಗಿ ಈ ವಾಕ್ಯದ ಆಧಾರದ ಮೇಲೆ ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಬೋದು, ಪರ್ಣಶಾಲೆಗಳ ಹಬ್ಬದ ಮೊದಲನೇ ದಿನದಲ್ಲಿ ಯೇಸು ಸ್ವಾಮಿಯವರು ಜನಿಸಿದ್ದಾರೆ ಎನ್ನುವಂಥ ವಿಷಯ ನಮ್ಗೆ ಅರ್ಥ ಆಗುತ್ತೆ. ಅಭಿಯಾನ ವರ್ಗದವರ ಯಾಜಕ ಸೇವೆಯ ಲೆಕ್ಕಾಚಾರವನ್ನು ಮಾಡಿಕೊಂಡ್ರು ಕೂಡ ಅದು ಬರೋದು ಏಳನೇ ತಿಂಗಳಾಗಿರುವ ತಿಸ್ರಿ ಮಾಸಕ್ಕೆ. ಹಲ್ಲೆಲೂಯ, ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಪರ್ಣಶಾಲೆಗಳ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತಾರೆ ಅನ್ನುವಂಥ ವಿಷಯವನ್ನು ಒಮ್ಮೆ ನಾವು ನೋಡುವುದಾದ್ರೆ ಪ್ರಿಯರೇ, ದೇವರು ಹೇಳ್ತಾರೆ ಯಾಜಕ ಕಾಂಡ ಇಪ್ಪತ್ಮೂರನೇ ಅಧ್ಯಾಯದಲ್ಲಿ ನೋಡುವಾಗ ಹಬ್ಬಗಳ ಕುರಿತಾಗಿ ಒಂದು ವಿವರಣೆಯನ್ನ ದೇವರು ಬರೆಸುವಂತ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಈ ಪರ್ಣಶಾಲೆಗಳ ಹಬ್ಬವನ್ನು ಯಾಕೆ ಮಾಡ್ತಾ ಇದ್ರು ಅಂದ್ರೆ, ಇಸ್ರಾಯೇಲರ ವಿಮೋಚಕನು, ಆಶ್ರಯದುರ್ಗವು, ಪೋಷಕನೂ ಆಗಿರುವಂಥ ಯೆಹೋವ ದೇವರನ್ನ ನೆನೆಸಿಕೊಂಡು ದೇವರು ನಮ್ಮನ್ನು ಐಗುಪ್ತದಿಂದ ಬರಮಾಡುವಾಗ ಪರ್ಣಶಾಲೆಗಳಲ್ಲಿ ನಮ್ಮನ್ನು ನಾವು ವಾಸ ಮಾಡುವ ಹಾಗೆ ದೇವರು ಮಾಡಿದ್ರು ಎಂಬುದಾಗಿ ನೆನೆಸ್ಕೊಳ್ತಾ ಈ ಹಬ್ಬವನ್ನು ಸಂಭ್ರಮದಿಂದ ಸಡಗರದಿಂದ ಮಾಡಬೇಕು ಎನ್ನುವಂಥ ವಿಷಯವನ್ನ ನಾವು ನೋಡ್ತೇವೆ ಪ್ರಿಯರೇ. ಅಂದರೆ ಸಂಭ್ರಮದಿಂದ ಸಡಗರದಿಂದ ಮಾಡುವಂಥ ಹಬ್ಬ. ಯೇಸು ಸ್ವಾಮಿಯವರ ಜನನ ಕೂಡ ಅದು ಲೋಕಕ್ಕೆ ಸಂತೋಷವನ್ನು ತಂದಂಥ ಹಬ್ಬ ಅಲ್ವಾ? ಮನುಷ್ಯರಲ್ಲಿ ಸಮಾಧಾನ ಉಂಟು ಮಾಡಿದ ಹಬ್ಬ ಅಲ್ವಾ? ಹಾಗಾಗಿ ಈ ಅಭಿಯಾನ ವರ್ಗದ ಯಾಜಕರ ಲೆಕ್ಕಾಚಾರದಲ್ಲಿ ತೆಗೆದುಕೊಂಡ್ರು, ಹಾಗೆ ಈ ಹಬ್ಬಗಳು ಯೇಸುಸ್ವಾಮಿಯವರಿಗೆ ಛಾಯೆಯಾಗಿದೆ ಎಂಬುವಂಥ ವಿಷಯ ತೆಗೆದುಕೊಂಡ್ರು ಕೂಡ ನಮ್ಗೆ ಅರ್ಥ ಆಗೋದು ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಏಳನೇ ತಿಂಗಳ ಹದಿನೈದನೇ ದಿನವಾಗಿರುವ ಪರ್ಣಶಾಲೆಗಳ ಹಬ್ಬದ ಮೊದಲನೇ ದಿನದಲ್ಲಿ ಯೇಸುಸ್ವಾಮಿಯವರು ಜನಿಸಿದ್ದಾರೆ ಎನ್ನುವಂಥ ವಿಷಯ ನಮಗಿಲ್ಲಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಪ್ರಿಯರೇ. ನೀವಿಲ್ಲಿ ನನ್ನನ್ನು ಒಂದು ಪ್ರಶ್ನೆ ಮಾಡ್ಬೋದು ಪ್ರಿಯರೇ, ಏನಂದ್ರೆ ಪ್ರತಿ ವರ್ಗದ ಯಾಜಕರು ವರ್ಷದಲ್ಲಿ ಎರಡು ಬಾರಿ ಸೇವೆಯನ್ನು ಮಾಡಬೇಕಲ್ವಾ? ಎರಡು ಬಾರಿ ಸೇವೆಯನ್ನು ಸಲ್ಲಿಸಬೇಕಲ್ವಾ? ಈ ಜಕರಿಯನವರು ಎರಡನೇ ಸಾರಿ ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ಬೋದಲ್ವಾ? ಅದನ್ನು ಲೆಕ್ಕಾಚಾರ ಮಾಡಬೇಕಲ್ವಾ? ಆ ರೀತಿ ಲೆಕ್ಕಾಚಾರ ಮಾಡುವಾಗ ಅದು ಯಾವ ತಿಂಗಳಿಗೆ ಬರುತ್ತೆ? ಅದನ್ನು ಯಾಕೆ ನಾವು ಯೇಸುಸ್ವಾಮಿಯವರ ಜನ್ಮದಿನ ತೆಗೆದುಕೊಳ್ಳಬಾರ್ದು ಎಂಬುದಾಗಿ ನೀವು ನನ್ನನ್ನು ಪ್ರಶ್ನೆ ಮಾಡ್ಬೋದು ಪ್ರಿಯರೇ. ಬನ್ನಿ ಅದನ್ನು ಕೂಡ ಲೆಕ್ಕಾಚಾರ ಮಾಡೋಣ. ಯಾಕಂದರೆ ಒಂದೇ ಕಡೆ ನೋಡ್ತಾ ಅದನ್ನ ನಾವು ರೈಟ್ ಅಂತ ಯಾವತ್ತೂ ಕೂಡ ಯೋಚನೆ ಮಾಡಬಾರ್ದು, ಇನ್ನೊಂದು ಕಡೆ ಕೂಡ ನೋಡಬೇಕು. ಅದನ್ನು ಕೂಡ ಪರಿಶೋಧನೆ ಮಾಡಿ ಅವೆರಡರನ್ನ ಹೋಲಿಕೆ ಮಾಡಿ ಸತ್ಯವನ್ನು ಆಯ್ಕೆ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು ನಾವು. ಬನ್ನಿ ಅದನ್ನು ಕೂಡ ಲೆಕ್ಕಾಚಾರ ಮಾಡುವ ಪ್ರಯತ್ನ ಮಾಡೋಣ.
ಈಗ ಅಬಿಯನ ವರ್ಗದ ಯಾಜಕರು ಎಷ್ಟನೇ ವಾರದಲ್ಲಿ ಬಂದು ಮೊದಲನೇ ಬಾರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ರು ಅಂದ್ರೆ ಹತ್ತನೇ ವಾರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಈಗ ಹತ್ತನೇ ವಾರದಲ್ಲಿ ಸೇವೆಯನ್ನು ಸಲ್ಲಿಸಿದ್ರೆ ಮತ್ತೆ ಟರ್ಮ್ ಬರೋದು ಇಪ್ಪತ್ನಾಲ್ಕನೇ ವಾರದಲ್ಲಿ ಬರುತ್ತೆ. ಅದರ ಅರ್ಥ ಏನು? ಹತ್ತನೇ ವಾರ ಪ್ಲಸ್ ಇಪ್ಪತ್ನಾಲ್ಕನೇ ವಾರ, ಅಲ್ಲಿಗೆ ಮೂವತ್ನಾಲ್ಕನೇ ವಾರ ಆಗುತ್ತೆ. ಮಧ್ಯದಲ್ಲಿ ಒಂದು ಹಬ್ಬ ಕೂಡ ಬರುತ್ತೆ, ಯಾವುದು? ಪರ್ಣಶಾಲೆಗಳ ಹಬ್ಬ ಅನ್ನೋದು ಬರುತ್ತೆ. ಮೂವತ್ನಾಲ್ಕು ಪ್ಲಸ್ ಈ ಒಂದು ಹಬ್ಬದ ಒಂದು ವಾರ, ಆ ಒಂದು ವಾರದಲ್ಲಿ ಸೇರಿಸ್ಕೊಂಡ್ರೆ ಮೂವತ್ತೈದನೇ ವಾರ ಬರುತ್ತೆ. ಅಂದ್ರೆ ಎರಡನೇ ಬಾರಿಗೆ ಈ ಅಬಿಯನ ವರ್ಗದವರು ಯಾವಾಗ ಬಂದು ಸೇವೆ ಮಾಡ್ತಿದ್ರು ಅಂತ ಹೇಳಿದ್ರೆ ಮೂವತ್ತೈದನೇ ವಾರದಲ್ಲಿ ಬಂದು ದೇವಾಲಯದಲ್ಲಿ ಸೇವೆಯನ್ನ ಮಾಡ್ತಾ ಇದ್ರು. ಇದು ಯಾವಾಗ ಬರುತ್ತಂದ್ರೆ ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಒಂಬತ್ತನೇ ತಿಂಗಳಾಗಿರುವ ಕಿಸ್ಲೇವ್ ಮಾಸದ ಎರಡನೇ ವಾರ ಅಥವಾ ಮೂರನೇ ವಾರಕ್ಕೆ ಬರುತ್ತೆ. ಅಂದ್ರೆ ಒಂಬತ್ತನೇ ತಿಂಗಳಾಗಿರುವ ಕಿಸ್ಲೇವ್ ಮಾಸದ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಈ ಜಕರಿಯ ಎರಡನೇ ಬಾರಿಗೆ ದೇವಾಲಯದಲ್ಲಿ ಹೋಗಿ ಸೇವೆಯನ್ನ ಸಲ್ಲಿಸ್ತಾ ಎಂಬುವಂಥ ವಿಷಯ ನಮಗೆ ಅರ್ಥ ಆಗುತ್ತೆ. ಈಗ ಜಕರಿಯರವರು ಒಂಬತ್ತನೇ ತಿಂಗಳ ಎರಡನೇ ವಾರದಲ್ಲಿ ಅವರು ಎರಡನೇ ವಾರದಲ್ಲಿ ಸೇವೆಯನ್ನು ಸಲ್ಲಿಸಿದ್ರೆ ಮೂರನೇ ವಾರದಲ್ಲಿ ಮೂರನೇ ವಾರದಲ್ಲಿ ಅವ್ರು ಏನ್ ಮಾಡ್ತಾರೆ? ಮನೆಗೆ ಬರುವಂತ ಪ್ರಯತ್ನ ಮಾಡ್ತಾರೆ. ಮೂರನೇ ವಾರ ಅಥವಾ ನಾಲ್ಕನೇ ವಾರದಲ್ಲಿ ಎಲಿಜಬೆತ್ ಅಮ್ಮನವರು ಗರ್ಭವನ್ನು ಧರಿಸಿರ್ತಾರೆ. ಅಲ್ಲಿಂದ ಆರು ತಿಂಗಳು ಲೆಕ್ಕಾಚಾರ ಮಾಡಿದ್ರೆ ಎಲ್ಲಿಗೆ ಬರುತ್ತೆ? ಒಂಬತ್ತನೇ ತಿಂಗಳು ಬಿಟ್ಟರೆ ಹತ್ತನೇ ತಿಂಗಳು, ಹನ್ನೊಂದನೇ ತಿಂಗಳು, ಹನ್ನೆರಡನೇ ತಿಂಗಳು, ಒಂದು ಎರಡು ಮೂರು. ಅಂದ್ರೆ ಇಬ್ರೇ ಕ್ಯಾಲೆಂಡರ್ ಪ್ರಕಾರವಾಗಿ ಮೂರನೇ ತಿಂಗಳಾಗಿರುವ ಶಿವಾನ್ ತಿಂಗಳಿಗೆ ಎಲಿಜಬೆತ್ ಅಮ್ಮನವರು ಆರು ತಿಂಗಳ ಗರ್ಭವತಿಯಾಗಿ ಇರ್ತಾರೆ. ಎಲಿಜಬೆತ್ ಅಮ್ಮನವರಿಗೆ ಆರು ತಿಂಗಳಾಗಿದ್ದಾಗಲೇ ಅಲ್ವಾ ಮರಿಯಮ್ಮನವರಿಗೆ ದೂತ ದೇವದೂತ ಕಾಣಿಸಿಕೊಂಡು ಯೇಸುಸ್ವಾಮಿಯವರ ಜನನದ ಕುರಿತಾಗಿ ಮುಂತಿಳಿಸಿದ್ದು, ಹಾಗೆ ಮರಿಯಮ್ಮನವರು ಗರ್ಭವತಿಯಾಗಿದ್ದು. ಆ ಲೆಕ್ಕಕ್ಕೆ ಇಬ್ರೇ ಕ್ಯಾಲೆಂಡರ್ ಪ್ರಕಾರವಾಗಿ ಮೂರನೇ ತಿಂಗಳಾಗಿರುವ ಶಿವಾನ್ ತಿಂಗಳ ಮೂರನೇ ವಾರ ಅಥವಾ ನಾಲ್ಕನೇ ವಾರದಲ್ಲಿ ಮರಿಯಮ್ಮನವರು ಗರ್ಭವನ್ನು ಧರಿಸ್ತಾರೆ. ಮೂರನೇ ತಿಂಗಳಲ್ಲಿ ಮರಿಯಮ್ಮನವರು ಗರ್ಭವನ್ನು ಧರಿಸಿದ್ರೆ ಒಂಬತ್ತನೇ ತಿಂಗಳು ಎಲ್ಲಿಗೆ ಬರುತ್ತೆ? ಲೆಕ್ಕಾಚಾರ ಮಾಡೋಣ. ಮೂರನೇ ತಿಂಗಳು ಬಿಟ್ಟರೆ ನಾಲ್ಕನೇ ತಿಂಗಳು, ಮೂರನೇ ತಿಂಗಳು ಬಿಟ್ಟರೆ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಇಬ್ರೇ ಕ್ಯಾಲೆಂಡರ್ ಪ್ರಕಾರವಾಗಿ ಮೂರನೇ ತಿಂಗಳಲ್ಲಿ ಮರಿಯಮ್ಮನವರು ಗರ್ಭವನ್ನು ಧರಿಸಿದ್ರೆ ಹನ್ನೆರಡನೇ ತಿಂಗಳಿಗೆ ಮರಿಯಮ್ಮನವರಿಗೆ ಒಂಬತ್ತು ತಿಂಗಳನ್ನೋದು ತುಂಬುತ್ತೆ. ಅಂದರೆ ಇಬ್ರೇ ಕ್ಯಾಲೆಂಡರ್ ಪ್ರಕಾರವಾಗಿ ಹನ್ನೆರಡನೇ ತಿಂಗಳಾಗಿರುವ ಆಧಾರ್ ಮಾಸದಲ್ಲಿ ಮರಿಯಮ್ಮನವರಿಗೆ ಒಂಬತ್ತು ತಿಂಗಳನ್ನು ತುಂಬುತ್ತೆ. ಅಲ್ಲಿಗೆ ಒಂಬತ್ತನೇ ತಿಂಗಳ ಕೊನೆಯ ವಾರ ಅಥವಾ ಮೊದಲನೇ ತಿಂಗಳಾಗಿರುವ ನೀಸಾನ್ ಮಾಸದಲ್ಲಿ ಯೇಸುಸ್ವಾಮಿಯವರಿಗೆ ಮರಿಯಮ್ಮನವರು ಜನ್ಮವನ್ನ ಕೊಟ್ಟಿರ್ತಾರೆ. ಈ ಲೆಕ್ಕದ ಪ್ರಕಾರವಾಗಿ ನಾವು ತೆಗೆದುಕೊಂಡ್ರೆ ಯಾವ ಲೆಕ್ಕದ ಪ್ರಕಾರ ಜಕರಿಯರವರು ಎರಡನೇ ಬಾರಿಗೆ ದೇವಾಲಯದಲ್ಲಿ ಸೇವೆಯನ್ನು ಸಲ್ಲಿಸಿದ್ರೆ ಯೇಸುಸ್ವಾಮಿಯವರು ಮೊದಲನೇ ತಿಂಗಳಲ್ಲಿ ಜನಿಸಿರುವಂತಹ ಅವಕಾಶ ಇರುತ್ತೆ ಪ್ರಿಯರೇ. ಅಂದ್ರೆ ಈಗ ನಮ್ಮ ಕ್ಯಾಲೆಂಡರ್ ಪ್ರಕಾರವಾಗಿ ಯಾವ ತಿಂಗಳು ಅಂತ ಹೇಳಿದ್ರೆ ಹನ್ನೆರಡನೇ ತಿಂಗಳು ಬರೋದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ, ಮೊದಲನೇ ತಿಂಗಳು ಬರೋದು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ. ಅಂದ್ರೆ ಮಾರ್ಚ್ ತಿಂಗಳಲ್ಲಿ ಯೇಸುಸ್ವಾಮಿಯವರು ಹುಟ್ಟಿರಬಹುದು ಎಂಬುವಂಥ ಲೆಕ್ಕಾಚಾರ ಇದರ ಪ್ರಕಾರವಾಗಿ ನಮಗೆ ಸಿಗುತ್ತೆ. ಈಗ ಜನನ ದಿನಕ್ಕೆ ಒಂದು ಹಬ್ಬ ಛಾಯೆಯಾಗಿದೆ ಎಂಬುದಾಗಿ ನಾವು ಮಾತಾಡ್ಕೊಂಡ್ರಲ್ವಾ, ವಾಕ್ಯ ಹೇಳುತ್ತಲ್ವಾ. ಈಗ ಮೂರನೇ ತಿಂಗಳಲ್ಲಿ ಅಂದ್ರೆ ಈಗ ನಮ್ಮ ಮಾರ್ಚ್ ತಿಂಗಳಲ್ಲಿ ಯಾವ ಹಬ್ಬ ಬರುತ್ತೆ ಅಂದ್ರೆ ಅವರಿಗೆ ಮೊದಲನೇ ತಿಂಗಳಲ್ವಾ, ನೀಸಾನ್ ಮಾಸದಲ್ಲಿ, ಅವರ ಮೊದಲನೇ ತಿಂಗಳಾಗಿರುವ ನೀಸಾನ್ ಮಾಸದಲ್ಲಿ ಯೇಸು ಸ್ವಾಮಿಯವರು ಜನಿಸಿದ್ರು ಅಂತ ಅಂದ್ಕೊಂಡ್ರೆ ನೀಸಾನ್ ಮಾಸದಲ್ಲಿ ಯಾವ ಹಬ್ಬ ಬರುತ್ತೆ? ಪಸ್ಕ ಹಬ್ಬ ಅನ್ನೋದು ಬರುತ್ತೆ. ಮೊದಲನೇ ತಿಂಗಳ ಹದಿನಾಲ್ಕು ದಿನದಲ್ಲಿ ಪಸ್ಕ ಹಬ್ಬ ಬರುತ್ತಲ್ವಾ. ಈ ಪಸ್ಕ ಹಬ್ಬ ಅನ್ನೋದು ಯೇಸು ಸ್ವಾಮಿಯ ಮರಣಕ್ಕೆ ಛಾಯೆಯಾಗಿ ಕೊಡಲ್ಪಟ್ಟಿದೆ. ಹೀಗಿರುವಾಗ ಮರಣ ಮತ್ತು ಜನನಕ್ಕೆ ಒಂದೇ ಹಬ್ಬ ಸೂಚನೆ ಆಗಿರುತ್ತಾ, ಒಂದೇ ಹಬ್ಬ ಛಾಯೆ ಆಗಿರುತ್ತಾ? ಖಂಡಿತವಾಗ್ಲೂ ಚಾನ್ಸ್ ಇಲ್ಲ ಪ್ರಿಯರೇ. ಆ ರೀತಿಯಾಗಿ ಇರಲಿಕ್ಕೆ ಅವಕಾಶ ಇಲ್ಲವೇ ಇಲ್ಲ. ಹೀಗಿರುವಾಗ ಯೇಸು ಸ್ವಾಮಿ ಅವರು ಮಾರ್ಚ್ ತಿಂಗಳಲ್ಲಿ ಹುಟ್ಟಿದ್ರು ಅಥವಾ ಇಬ್ರೇ ಕ್ಯಾಲೆಂಡರ್ ಪ್ರಕಾರವಾಗಿ ಮೊದಲನೇ ತಿಂಗಳಲ್ಲಿ ಹುಟ್ಟಿದ್ರು ಅನ್ನೋದಕ್ಕೆ ನಮಗೆ ಬೈಬಲ್ ಅನ್ನೋದು ಅಷ್ಟು ಸಪೋರ್ಟ್ ಮಾಡುವಂಥ ವಿಷಯ ಅಲ್ಲ. ಏಳನೇ ತಿಂಗಳು ಪರ್ಣಶಾಲೆಗಳ ಹಬ್ಬಕ್ಕೆ ಖಂಡಿತವಾಗ್ಲೂ ಬೈಬಲ್ ಸಪೋರ್ಟ್ ಮಾಡುತ್ತೆ. ಯಾಕಂದರೆ ಪರ್ಣಶಾಲೆಗಳ ಹಬ್ಬ ಅನ್ನೋದು ಸಂತೋಷದ ಸಡಗರದಿಂದ ಆಚರಣೆ ಮಾಡುವಂಥ ಹಬ್ಬ. ಪಸ್ಕ ಹಬ್ಬಕ್ಕೆ ಮುಂಚಿತವಾಗಿ, ಮರಣ ದಿನಕ್ಕೆ ಮುಂಚಿತವಾಗಿ ಬರುವಂಥ ಹಬ್ಬವಾಗಿದೆ. ಹಾಗಾಗಿ ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ ಏಳನೇ ತಿಂಗಳ ತಿಸ್ರಿ ಮಾಸದ ಹದಿನೈದನೇ ದಿನದಲ್ಲಿ ಪರ್ಣಶಾಲೆಗಳ ಹಬ್ಬದ ಮೊದಲನೇ ದಿನದಲ್ಲಿ ಯೇಸು ಸ್ವಾಮಿಯವರು ಜನಿಸಿದ್ದಾರೆ ಎನ್ನುವಂಥ ವಿಷಯವನ್ನು ನಾವು ವಾಕ್ಯಾನುಸಾರವಾಗಿ ಒಪ್ಪಿಕೊಳ್ಳಬಹುದು ಪ್ರಿಯರೇ. ಅಂದರೆ ನಮ್ಮ ಕ್ಯಾಲೆಂಡರ್ ಪ್ರಕಾರವಾಗಿ ಸೆಪ್ಟೆಂಬರ್ ತಿಂಗಳು ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಯೇಸು ಸ್ವಾಮಿಯವರು ಜನಿಸಿದ್ದಾರೆ ಎನ್ನುವಂಥ ವಿಷಯವನ್ನು ನಾವು ಒಪ್ಕೊಳ್ಬೋದು ಪ್ರಿಯರೇ. ನಾನು ಎಲ್ಲ ವಿಷಯಗಳನ್ನು, ಈ ಆಧಾರಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತಿದ್ದೇನೆ. ನೀವು ಕೂಡ ಒಂದ್ಸಾರಿ ಪರಿಶೋಧನೆ ಮಾಡುವಂಥ ಪ್ರಯತ್ನ ಮಾಡಿ. ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಾರಿ ನೋಡುವಂಥ ಪ್ರಯತ್ನ ಮಾಡಿರಿ, ಬರೆದುಕೊಳ್ಳ್ರಿ, ಲೆಕ್ಕಾಚಾರ ಮಾಡಿರಿ, ಬೈಬಲನ್ನು ಹೇಳಪಟ್ಟ ವಚನಗಳನ್ನು ಆಧಾರವಾಗಿ ತೆಗೆದುಕೊಳ್ಳ್ರಿ, ಅವೆಲ್ಲವನ್ನು ಪರಿಶೋಧನೆ ಮಾಡಿರಿ. ನೀವು ಸತ್ಯಕ್ಕನುಸಾರವಾಗಿ ವಾಕ್ಯವನ್ನು ಪರಿಶೋಧನೆ ಮಾಡಿ ಒಪ್ಪಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಇನ್ನೊಂದು ವಿಷಯವನ್ನು ಕೂಡ ನಾನು ಇಲ್ಲಿ ಹೇಳೋ ಪ್ರಯತ್ನ ಮಾಡ್ತೇನೆ. ನಮ್ಮಲ್ಲಿ ಅನೇಕರು December ಇಪ್ಪತ್ತೈದನೇ ತಾರೀಕು ಯೇಸುಸ್ವಾಮಿಯ ಹುಟ್ಟಿದ ದಿನಾನೇ ಎಂಬುದಾಗಿ ಹೇಳಿದಕ್ಕೆ ಹನೂಕ ಹಬ್ಬವನ್ನ ಅವರು ಆಧಾರವಾಗಿ ತೋರಿಸ್ತಾರೆ. ಈ ಹನೂಕ ಹಬ್ಬ ಅಥವಾ ಚಾನೂಕ ಹಬ್ಬ, ಇದನ್ನ ಬೆಳಕಿನ ಹಬ್ಬ ಅಂತ ಕೂಡ ಕರೀತಾರೆ. ಈ ಹಬ್ಬವನ್ನ ಅವರು ಯಾಕೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಆಧಾರವಾಗಿ ತೋರಿಸ್ತಾರೆ ಅಂತ ಹೇಳಿದ್ರೆ, ಈ ಹಬ್ಬದ ಕುರಿತಾಗಿ ನಾವು ಯೋಚನೆ ಮಾಡಿದ್ರೆ, ನಾಲ್ಕನೇ ಅಂತಿಯೋಕಸ್ ಎನ್ನುವ ಚಕ್ರವರ್ತಿ ಇವನು ಬಹಳ ದುಷ್ಟನಾಗಿರ್ತಾನೆ. ಯಹೂದ್ಯರ ದೇವಾಲಯವನ್ನು ವಶಪಡಿಸಿಕೊಳ್ತಾನೆ. ದೇವಾಲಯದಲ್ಲಿ ನೈವೇದ್ಯಗಳನ್ನ, ಯಜ್ಞಗಳನ್ನ, ಪೂಜೆಗಳ ಎಲ್ಲವನ್ನೂ ಕೂಡ ನಿಲ್ಲಿಸ್ಬಿಡ್ತಾನೆ. ಆ ಒಂದು ಯಜ್ಞವೇದಿಯ ಮೇಲೆ ಹಂದಿಯನ್ನು ವಧಿಸಿ ಆ ದೇವಾಲಯವನ್ನು ಸಂಪೂರ್ಣವಾಗಿ ಅಪವಿತ್ರಗೊಳಿಸ್ಬಿಡ್ತಾನೆ. ಅನಂತರ ಮಕ್ಕಬಿಯರ ಕಾಲ ಬರುವಾಗ ಯೂದ ಮತ್ತು ಮತ್ಯ ಇವರೆಲ್ಲ ಏನ್ ಮಾಡ್ತಾರೆ, ಮತ್ತೆ ಆ ರಾಜನನ್ನ ಸೋಲಿಸಿ ದೇವಾಲಯವನ್ನ ತಮ್ಮ ವಶಕ್ಕೆ ಪಡೆದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾರೆ. ಇದು ನಡೆದಿದ್ದು ಕ್ರಿಸ್ತಪೂರ್ವ ನೂರ ಅರವತ್ತೈದನೆಯ ವರ್ಷದಲ್ಲಿ.
ಅವರು ದೇವಾಲಯವನ್ನ ಮಕ್ಕಬಿಯರು ಮತ್ತೆ ತಮ್ಮ ವಶಕ್ಕೆ ಪಡೆದುಕೊಂಡಾಗ ಮತ್ತೆ ದೇವಾಲಯವನ್ನ ಪರಿಶುದ್ಧಗೊಳಿಸಿ ಪ್ರತಿಷ್ಠಾಪನೆ ಮಾಡುವಂಥ ಕಾರ್ಯವನ್ನು ಮಾಡ್ತಾರೆ. ಆ ಪ್ರತಿಷ್ಠಾಪನೆ ಮಾಡುವಂಥ ದಿನದ ಹಬ್ಬವೇ ಈ ಹನುಕಾ ಹಬ್ಬ. ಆ ದಿನವನ್ನ ಬೆಳಕಿನ ಹಬ್ಬವಾಗಿ ಕೂಡ ಯಹೂದ್ಯರು ಆಚರಿಸಿಕೊಳ್ತಾರೆ. December ಇಪ್ಪತ್ತೈದು ಈ ಹಬ್ಬವನ್ನು ಅವರು ಆಚರಿಸಿಕೊಳ್ತಾರೆ. ಇದನ್ನ ಡಿಸೆಂಬರ್ ಇಪ್ಪತ್ತೈದಕ್ಕೆ ಹೋಲಿಕೆ ಮಾಡಿ ಆ ಬೆಳಕಿನ ಹಬ್ಬದಲ್ಲಿಯೇ ಯೇಸುಸ್ವಾಮಿಯವರು ಜನಿಸಿದರು ಎಂಬುದಾಗಿ ನಮ್ಮಲ್ಲಿ ಅನೇಕರು ಆಧಾರವಾಗಿ ತೋರಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಒಳ್ಳೆಯದೇ. ಆದರೆ ಈ ಹನೂಕ ಹಬ್ಬ ಅನ್ನೋದು ದೇವರು ಕೊಟ್ಟಿರುವಂತಹ ಹಬ್ಬ ಅಲ್ಲ, ಇದು ಮಾನವ ನಿರ್ಮಿತವಾಗಿರುವಂತಹ ಹಬ್ಬ. ಆ ಮಕ್ಕಬಿಯರು ಆ ಆಲಯ ಪ್ರತಿಷ್ಠಾಪನೆ ಮಾಡುವಾಗ ಅದನ್ನು ವರ್ಷ ಪ್ರತಿ ವರ್ಷವೂ ಕೂಡ ನಾವು ಇದನ್ನು ನೆನಪಿಗಾಗಿ ಮಾಡ್ಕೊಳ್ಬೇಕು ಅಂತ ಅವರು ಆಲೋಚನೆ ಮಾಡಿ ನೇಮಿಸಿಕೊಂಡು ಆಚರಣೆ ಮಾಡಿದ ಹಬ್ಬ ಈ ಹನೂಕ ಹಬ್ಬ ಅಥವಾ ಬೆಳಕಿನ ಹಬ್ಬ. ಪ್ರೀತಿಯ ದೇವರ ಮಕ್ಕಳೇ, ಆದರೆ ಪರ್ಣಶಾಲೆಗಳ ಹಬ್ಬ ಮನುಷ್ಯರು ತಮ್ಮಷ್ಟು ತಾವೇ ಆಲೋಚನೆ ಮಾಡಿ ಮಾಡಿಕೊಂಡಿರುವ ಹಬ್ಬ ಅಲ್ಲ. ಅದು ದೇವರೇ ಸ್ವತಃವಾಗಿ ಇಸ್ರಾಯೇಲರಿಗೆ ಕೊಟ್ಟಂಥ ಹಬ್ಬ ಪರ್ಣಶಾಲೆಗಳ ಹಬ್ಬವಾಗಿದೆ. ಹಾಗಾಗಿ ದೇವರು ಕೊಟ್ಟ ಹಬ್ಬದಲ್ಲಿ, ಯಾಕಂದರೆ ಯೇಸುಸ್ವಾಮಿಯವರು ಮರಣ ಹೊಂದಿದ್ದು ದೇವರು ನೇಮಿಸಿದ ಹಬ್ಬದಲ್ಲಿ, ಪುನರುತ್ಥಾನ ಆಗಿದ್ದು ದೇವರು ನೇಮಿಸಿದ ಹಬ್ಬದಲ್ಲಿ, ಜನನ ಮಾತ್ರ ಮಾನವ ನಿರ್ಮಿತ ಹಬ್ಬದಲ್ಲಿ ಹೇಗೆ ಆಗಲಿಕ್ಕೆ ಸಾಧ್ಯ? ಹಾಗಾಗಿ ದೇವರು ನೇಮಿಸಿರುವಂತಹ ಪರ್ಣಶಾಲೆಗಳ ಹಬ್ಬದಲ್ಲಿಯೇ ಯೇಸುಸ್ವಾಮಿಯವರು ಜನಿಸಿದ್ರು ಅನ್ನೋದು ವಾಕ್ಯ ಹೇಳುವಂತಹ ಸತ್ಯ. ಈಗ ಇನ್ನೊಂದು ವಿಷಯದ ಕುರಿತಾಗಿ ನಾವು ಆಲೋಚನೆ ಮಾಡೋಣ. ಇಲ್ಲಿ ನೀವು ಒಂದು ಪ್ರಶ್ನೆಯನ್ನ ಮಾಡ್ಬೋದು, ಹಾಗಾದ್ರೆ ಬ್ರದರ್ christmas ಮಾಡಬೇಕಾ ಮಾಡಬಾರ್ದಾ? ಪ್ರೀತಿಯ ದೇವರ ಮಕ್ಕಳೇ, ಅಪೊಸ್ತಲನಾಗಿರುವಂತಹ ಪೌಲರವರು ಕೊರಿಂಥದವರಿಗೆ ಪತ್ರಿಕೆಯನ್ನು ಬರೆದ ಒಂದು ಮಾತನ್ನ ಹೇಳ್ತಾರೆ. ನೀವು ತಿಂದರೂ ಕುಡಿದರೂ ಏನೇ ಮಾಡಿದರೂ ಕೂಡ ನೀವು ದೇವರ ನಾಮ ಮಹಿಮಾರ್ಥವಾಗಿ ಮಾಡಿ ಎನ್ನುವಂಥ ವಿಷಯವನ್ನ ಅಪೊಸ್ತಲನಾಗಿರುವ ಪೌಲು ಪತ್ರಿಕೆ ಮೂಲಕವಾಗಿ ಬರೀತಾರೆ. ಅಂದರೆ ನಾವೊಂದು ಹಬ್ಬವನ್ನು ಮಾಡಿದ್ರು, ಒಂದು ಕಾರ್ಯಕ್ರಮವನ್ನು ಮಾಡಿದ್ರು, ಏನೇ ಮಾಡಿದ್ರು ಕೂಡ ಅದು ದೇವರ ನಾಮ ಮಹಿಮಾರ್ಥವಾಗಿ ಇರಬೇಕು ಅನ್ನೋದು ಈ ವಾಕ್ಯ ಹೇಳುವಂಥ ವಿಷಯ. ಹಾಗಾಗಿ christmas ಹಬ್ಬವನ್ನು ಇಡೀ ಲೋಕವೇ ಆಚರಿಸ್ಕೊಳ್ತಾ ಬರ್ತಾ ಇದೆ. ಹಾಗಾಗಿ christmas ಹಬ್ಬವನ್ನು ನಾವು ಅವಕಾಶವಾಗಿ ತೆಗೆದುಕೊಂಡು ಯಾಕೆ ಜಗತ್ತಿಗೆ ಕ್ರಿಸ್ತನ ಪ್ರೀತಿಯ ಕುರಿತಾಗಿ, ಕ್ರಿಸ್ತನ ತ್ಯಾಗದ ಕುರಿತಾಗಿ, ಕ್ರಿಸ್ತನ ರಕ್ಷಣೆ ಸುವಾರ್ತೆಯ ಕುರಿತಾಗಿ ನಾವು ಯಾಕೆ ಜಗತ್ತಿಗೆ ಸಾರಿ ಹೇಳುವಂಥ ಪ್ರಯತ್ನವನ್ನು ಮಾಡಬಾರ್ದು? ಈ ಮಾರ್ಗವಾಗಿ ನಾವು christmas ಹಬ್ಬವನ್ನು ಆಚರಣೆ ಮಾಡಿದ್ರೆ ಯಾವುದೇ ತಪ್ಪನ್ನೋದು ಕಾಣಿಸೋದಿಲ್ಲ ಪ್ರಿಯರೇ. ಬದಲಾಗಿ ಅದು ದೇವರು ಮೆಚ್ಚುವಂಥ ಹಬ್ಬವಾಗಿ, ದೇವರು ಮೆಚ್ಚುವಂಥ ಕಾರ್ಯಕ್ರಮಗಳಾಗಿ ಕಾಣಿಸ್ಕೊಳ್ಳುತ್ತೆ ಪ್ರಿಯರೇ. ಅದನ್ನು ಬಿಟ್ಟು ತಿನ್ನುವುದಕ್ಕಾಗಿ, ಕುಡಿಯುವುದಕ್ಕಾಗಿ, ಮೋಜು ಮಸ್ತಿ ಮಾಡುವುದಕ್ಕಾಗಿ ನಾವು ಹಬ್ಬವನ್ನು ಮಾಡುವುದಾದರೆ ಅದು ದೇವರಿಗೆ ವಿರುದ್ಧವಾದ ಕಾರ್ಯವಾಗಿರುತ್ತೆ. ಬದಲಿಗೆ ವಿಗ್ರಹಾರಾಧನೆಗೆ ಸಮವಾಗಿರುವ ಕಾರ್ಯವಾಗಿ ಕೂಡ ಅದಿರುತ್ತೆ ಪ್ರಿಯರೇ. ಯೇಸುಸ್ವಾಮಿಯವರು ಯಾಕೆ ಭೂಮಿಗೆ ಬಂದರು ಎನ್ನುವಂಥ ವಿಷಯವನ್ನೇ ಮರೆತು ಹೋಗಿ ಆತನ ಹುಟ್ಟುಹಬ್ಬದ ನೆಪದಲ್ಲಿ ನಾವು ತಿನ್ನುವುದಕ್ಕಾಗಿ, ಕುಡಿಯುವುದಕ್ಕಾಗಿ, ಮೋಜು ಮಸ್ತಿಗಾಗಿ ಆ ದಿನವನ್ನು ಉಪಯೋಗಿಸಿಕೊಳ್ಳುವುದಾದರೆ ದೇವರ ನಾಮ ಹೇಗೆ ಮಹಿಮೆ ಹೊಂದಲಿಕ್ಕೆ ಸಾಧ್ಯ?
ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಹಬ್ಬವನ್ನು ಮಾಡಬೇಕಾ ಮಾಡಬಾರ್ದಾ ನಾನು ನಿಮಗೆ ಹೇಳಲಿಕ್ಕೆ ಬರಲಿಲ್ಲ. ಹಬ್ಬವನ್ನು ಮಾಡಬೇಕು ಅಂದರೆ ಯಾವ ರೀತಿ ಮಾಡಬೇಕು ಅಂತ ನೀವೇ ಆಲೋಚನೆ ಮಾಡಿರಿ. ಒಂದು ವೇಳೆ ಮಾಡಬಾರ್ದು ಅಂದರೆ ಯಾಕೆ ಮಾಡಬಾರ್ದು ಅನ್ನೋ ವಿಷಯಗಳನ್ನು ನೀವೇ ಆಲೋಚನೆ ಮಾಡಿ ನಿರ್ಧರಿಸಿಕೊಳ್ಬೇಕೆಂಬುದಾಗಿ ನಾನು ನಿಮ್ಮ ಆಲೋಚನೆಗೆ ಎಲ್ಲ ವಿಷಯಗಳನ್ನು ಬಿಡುವಂಥ ಪ್ರಯತ್ನ ಮಾಡ್ತಿದ್ದೇನೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿರೋ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ಏನೇ ಮಾಡಿದ್ರೂ ಕೂಡ ದೇವರ ನಾಮ ಮಹಿಮಾರ್ಥವಾಗಿ ಮಾಡಬೇಕು. ಸುವಾರ್ತೆ ಸಾರುವುದಕ್ಕೆ ನಮಗೆ ಸಿಗುವ ಯಾವ ಅವಕಾಶಗಳನ್ನು ಕೂಡ ಕಳೆದುಕೊಳ್ಳದ ಹಾಗೆ ದೇವರ ನಾಮ ಮಹಿಮಾರ್ಥವಾಗಿ ನಾವು ಅನೇಕರಿಗೆ ಸುವಾರ್ತೆ ಸಾರ್ತಾ ಅನೇಕರನ್ನ ನಾಶನದ ಮಾರ್ಗದಿಂದ ರಕ್ಷಣೆಗೆ ತೆಗೆದುಕೊಂಡು ಬರುವಂಥ ಪ್ರಯತ್ನವನ್ನು ನಾವು ಮಾಡೋದು ಬಹಳ ಉತ್ತಮವಾಗಿರುವಂಥ ಕೆಲಸ, ದೇವರು ಮೆಚ್ಚುವಂಥ ಕೆಲಸವೂ ಕೂಡ ಅದಾಗಿದೆ ಎನ್ನುವಂಥ ವಿಷಯವನ್ನು ನಾವಿಲ್ಲಿ ಮರೆತು ಹೋಗಬಾರ್ದು ಪ್ರಿಯರೇ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಸಂದೇಶದ ಮೂಲಕವಾಗಿ ಬೈಬಲ್ ಯೇಸುಸ್ವಾಮಿಯವರ ಜನನಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಕೊಡುತ್ತೆ, ಯೇಸುಸ್ವಾಮಿಯವರ ಜನನ ದಿನದ ಕುರಿತಾಗಿ ಬೈಬಲ್ ಮಾತನಾಡುತ್ತೆ ಎನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟ ಆಧಾರಗಳನ್ನು ಕೂಡ ನಾನು ಈ ಸಂದೇಶದ ಮೂಲಕ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಹಾಗಾಗಿ ನೀವು ಪರಿಶೋಧನೆ ಮಾಡಿ ಸತ್ಯವನ್ನು ಅಂಗೀಕರಿಸಬೇಕೆಂಬುದಾಗಿ ನಾನು ಪ್ರೀತಿಯಿಂದ ನಿಮ್ಮಲ್ಲಿ ಕೇಳಿಕೊಳ್ಳುವನಾಗಿದ್ದೇನೆ. ಅನ್ಯ ಜನರು ಕೂಡ ಪ್ರಶ್ನೆ ಮಾಡ್ತಿದ್ರಲ್ವಾ, ಬೈಬಲ್ ಯೇಸುಸ್ವಾಮಿಯ ಜನನಕ್ಕೆ ಸಂಬಂಧಪಟ್ಟಾಗಿ ಏನೂ ಮಾತಾಡೋದಿಲ್ಲ ಎಂಬುದಾಗಿ. ಅವರ ಪ್ರಶ್ನೆಗಳಿಗೂ ಕೂಡ ಈ ಸಂದೇಶದ ಮೂಲಕ ಉತ್ತರ ಸಿಕ್ಕಿದೆ ಎಂಬುದಾಗಿ ನಾನು ನೆನೆಸ್ತಾ ಇದ್ದೇನೆ. ನಿಮ್ಗೇನಾದರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ನ ಮೂಲಕವಾಗಿ ನನಗೆ ತಿಳಿಯಪಡಿಸುವಂಥ ಪ್ರಯತ್ನ ಮಾಡಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಖಂಡಿತವಾಗಲೂ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ ವಾಕ್ಯಾನುಸಾರವಾಗಿ. ಓಕೆನಾ? ರೈಟ್. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಸಂದೇಶದ ಮೂಲಕ ದೇವರು ನಿಮ್ಮೆಲ್ಲರನ್ನು ಕೂಡ ಆಶೀರ್ವದಿಸಿ ಸತ್ಯದ ಜ್ಞಾನವನ್ನು ಅನುಗ್ರಹಿಸಿ ಸಮಾಧಾನಕರವಾಗಿ ನಡೆಸಲಿ ಎಂಬುದಾಗಿ ಹೃದಯ ತುಂಬಿದವನಾಗಿ ನಾನು ಬಯಸುವನಾಗಿದ್ದೇನೆ. ಸರ್ವೋನ್ನತನಾಗಿರುವ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಶಾಲೋಮ್.